ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಕುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ಆಯುಧ ಪೂಜೆಯನ್ನು ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ವನಿತಾ ಹಾಗೂ ಉಪಾಧ್ಯಕ್ಷರಾದ ಲಕ್ಷ್ಮಿ ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು. ಅಧ್ಯಕ್ಷರಾದ ವನಿತಾರವರು ಸಮಸ್ತ ನಾಡಿನ ಜನತೆಗೆ ಆಯುಧ ಪೂಜೆ ಹಾಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ವರದಿ ಶೋಭಾ, ಬೆಂಗಳೂರು.
ಇದು ಆಗಲಕುಪ್ಪೆ ಪಂಚಾಯತಿ. ನಾನು ಆಗಲಕುಪ್ಪೆ ಪಂಚಾಯತಿ ಅಧ್ಯಕ್ಷರು ವನಿತಾ ಅಂತೇಳಿ. ಇವತ್ತು ನಾಳೆ ಆಯುಧ ಪೂಜೆ ಹಬ್ಬ ಇದೆ, ಹಂಗಾಗಿ ಒನ್ ಡೇ ಮುಂಚೆ ಮಾಡ್ತಾ ಇದ್ದೀವಿ. ಅದರಿಂದ ಎಲ್ಲ ಪೂಜೆ ನಡೆಸ್ತಾ ಇದ್ದೀವಿ ಸರ್. ಸಮಸ್ತ ಕರ್ನಾಟಕದ ಎಲ್ಲ ಜನತೆಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. ಒಳ್ಳೆ ಮಳೆ ಬೆಳೆ ಆಗಿ ಎಲ್ಲರಿಗೂ ಸು ಸುಖವಾಗಿರ್ಲಿ. ಆಯುಧ ಪೂಜೆ ಶುಭ ಸುಖ ಶಾಂತಿಯಾಗಿರ್ಲಿ.
ಸುಖ ಶಾಂತಿಯಿಂದ ಇರಲಿ.
ಆಯ್ತು ಸರ್. ಆಯುಧ ಪೂಜೆ ಒಂದೇ ಹೇಳಿರೋದು.
ನಮಸ್ಕಾರ. ನಾಳೆ ಆಯುಧ ಪೂಜೆ ಇರೋದ್ರಿಂದ ಇವತ್ತೇ ನಮ್ಮ ಪಂಚಾಯತಿನಲ್ಲಿ ಆಯುಧ ಪೂಜೆ ಮತ್ತು ದಸರಾ ಬಗ್ಗೆ ಪೂಜೆ ನಡೀತಾ ಇದೆ. ಸರ್ವ ಸದಸ್ಯರು ಎಲ್ಲರೂ ಹಾಜರಾಗಿದ್ದಾರೆ. ನಮ್ಮ ಪಂಚಾಯತಿ ಕಾರ್ಯದರ್ಶಿಗಳು, ಪಿ ಡಿ ಒಗಳು, ಎಲ್ಲ ಅಧಿಕಾರಿಗಳು ಎಲ್ಲ ಹಾಜರಾಗಿದ್ದಾರೆ. ಈ ಹಬ್ಬದ ಪ್ರಯುಕ್ತ ಒಳ್ಳೆ ಬೆಳೆ ಮಳೆ ಚೆನ್ನಾಗಾಗಲಿ, ಎಲ್ಲ ಸುಖ ಶಾಂತಿಯಿಂದ ಎಲ್ಲರೂ ಇರಲಿ ಅಂದ್ಬಿಟ್ಟು ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹಬ್ಬದ ಶುಭಾಶಯಗಳು. ವೆಂಕಟಾಚಲಯ್ಯ, ಗ್ರಾಮ ಪಂಚಾಯತಿ ಸದಸ್ಯ.
ಮೆಂಬರು. ಈ ದಿನದಲ್ಲಿ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆದರೆ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಮತ್ತು ಪಿ ಡಿ ಒ ಸರು, ನಮ್ಮ ಸದಸ್ಯರು ಎಲ್ಲ ಬಂದು ನಾವು ಭಾಗವಹಿಸಿದ್ದೀವಿ. ನಾವು ಈ ಕಾರ್ಯಕ್ರಮವನ್ನು ನಾಳೆ ಮಾಡಬೇಕಾಗಿತ್ತು, ಆದರೆ ಇವತ್ತಿನ ದಿವಸ ಮಾಡಿ ಎಲ್ಲ ಖುಷಿಯಿಂದ ಆಚರಣೆ ಮಾಡಿದ್ದೀವಿ. ಇನ್ನು ನಾವು ನಮ್ಮ ಕರ್ತವ್ಯ ನಾವು ಮಾಡಿಬಿಟ್ಟು ಇವತ್ತಿನ ದಿವಸ ಮುಗಿಸ್ಕೊಂಡು ಖುಷಿಯಿಂದ ಶುಭಾಶಯಗಳನ್ನು ಹೇಳ್ಕೊಳಕ್ಕೆ ಇಷ್ಟಪಡ್ತೀವಿ.
ಆಗಲಕುಪ್ಪೆ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಕಾರ್ಯ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಎಲ್ರಿಗೂ ದಸರಾ ಹಾಗೂ ವಿಜಯದಶಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತೆ ಇವತ್ತು ನಮ್ಮ ಪಂಚಾಯಿತಿ ಆಯುಧ ಪೂಜೆ ವಿಶೇಷವಾಗಿ ಇವತ್ತು ಪೂಜೆ ಇಟ್ಕೊಂಡಿದ್ದೀವಿ. ಇವತ್ತು ಎಲ್ಲ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಮತ್ತು ಪಂಚಾಯಿತಿ ಸರ್ವ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯಿತಿ ಪಿ ಡಿ ಒ ಎಲ್ಲರೂ ಭಾಗಿಯಾಗಿದ್ದಾರೆ. ಎಲ್ರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯವನ್ನು ಕೋರ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ತೆ.